ಸದಾ ಸ್ಪಂದಿಸುತ್ತಾ, ಅಲ್ಲೇ ಸಮಸ್ಯೆಗಳನ್ನ ಬಗೆಹರಿಸುತ್ತಾ, ಎಲ್ಲ ತಾಲೂಕು ಅಧಿಕಾರಿಗಳನ್ನ ನಿಲ್ಲಿಸಿಕೊಂಡು ನೆರವೇರಿಸ್ತಿರ್ತಕ್ಕಂಥ ಜನಸ್ನೇಹಿ ನಾಯಕರು ಆಗಿರ್ತಕ್ಕಂಥ ಶ್ರೀಯುತ SURESH BAABU ಸರ್ ಅವರು ಈ ಒಂದು ಉದ್ಘಾಟನಾ ನುಡಿಯನ್ನ ನುಡಿಬೇಕು ಅಂತ ಹೇಳಿ ಮನವಿ.
ಒಂದು ಒಳ್ಳೆಯ ಒಂದು ಹಾದಿ ಅಂತಕ್ಕಂಥದ್ದನ್ನ ನಾವು ಭಾವಿಸ್ಕೋಬೇಕಾಗ್ತದೆ. ನಾವೆಲ್ಲರೂ ಕೂಡ ಒಂದು ತುಂಬ ಮನಸ್ಸಿಂದ ಅದನ್ನು ಉದ್ಘಾಟನೆ ಮಾಡಿದ್ದೇವೆ. ಎಲ್ಲರ ಆರೋಗ್ಯವನ್ನು ಕಾಪಾಡೋ ನಿಟ್ಟಿನಲ್ಲಿ ಆ ಶೌಚಾಲಯ ಮಕ್ಕಳ ಬ ಒಂದು ಆರೋಗ್ಯಕ್ಕೆ ಅನುವಾಗಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಯಲ್ಲಿ ಇವತ್ತು ಶಾಲೆಗಳು ಶಾಲೆಗಳು ಒಂದು ತೆರೆದ್ರೆ ಒಂದು ಒಳ್ಳೆಯ ವಿದ್ಯಾಭ್ಯಾಸ ನೀಡಿದ್ರೆ ಖಂಡಿತ ಮುಂದಿನ ದೇಶದ ಭವಿಷ್ಯ ಉಜ್ವಲವಾಗಿರ್ತದೆ ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಪ್ರಾಯ. ಆ ನಿಟ್ಟಿನಲ್ಲಿ ಇವತ್ತು ಶಾಲೆಗಳಲ್ಲಿ ಮಕ್ಕಳು ಏನು ವಿದ್ಯಾಭ್ಯಾಸ ಮಾಡ್ತಾರೆ ಅವರಿಗೆ ನಮ್ಮ ಶಿಕ್ಷಕರು ಎಲ್ಲರೂ ಕೂಡ ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಉತ್ತಮ ರೀತಿಯಲ್ಲಿ ಬೋಧನೆ ಮಾಡ್ತಕ್ಕಂಥದ್ದನ್ನ ನಾವು ನೋಡಿದಾಗ ಖಂಡಿತ ಮುಂದಿನ ದಿನಗಳಲ್ಲಿ ಈಗಿನ ವಿದ್ಯಾರ್ಥಿಗಳು ಒಳ್ಳೆ ಭವಿಷ್ಯವನ್ನು ಹೊಂದಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮನೋಭಾವ ನಮ್ಮೆಲ್ಲರಿಗೂ ಕೂಡ ಇದೆ. ಅದಕ್ಕೆ ಪೂರ್ವಕವಾಗಿ ನಾವೆಲ್ಲ ಶಾಲೆಗಳ ಅಭಿವೃದ್ಧಿಗೆ ಹೆಚ್ಚಿನ ರೀತಿಯಲ್ಲಿ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡೋಕೆ ನಾವೆಲ್ಲ ಕೂಡ ಮುಂದಾಗಿದ್ದೇವೆ. ಈಗ ನಾವು ಮೊನ್ನೆ ಒಂದು ಮುನ್ನೂರ ಮುನ್ನೂರ ನಲವತ್ತೇಳು ಶಾಲೆಗಳಿಗೆ, ಸುಮಾರು ನಾನ್ನೂರು ಒಂದು ಶಾಲೆಗಳಿದ್ದಾವೆ ನಮ್ಮ ತಾಲೂಕಿನಲ್ಲಿ. ಅಷ್ಟು ಶಾಲೆಗಳನ್ನು ಹೆಡ್ ಮಾಸ್ಟರ್ಗಳನ್ನ ಕರೆದಿದ್ವಿ ಹಿಂದೆ. ಫಸ್ಟು ಗೆದ್ದ ತಕ್ಷಣ ಮಾಡಿದ್ದೇ ಕೆಲಸ ಅದು. ನಾನು ಕರೆದು ಎಲ್ಲ ನಿಮ್ಮ ಶಾಲೆಗಳಿಗೆ ಏನೇನು ಅನುಕೂಲ ಬೇಕು ಅಂತಕ್ಕಂಥದ್ದನ್ನ ಕೇಳಿದ್ವಿ. ಎಲ್ಲರನ್ನೂ ಅವ್ರನ್ನ ಮಾಹಿತಿ ಸಮೇತ ಎಲ್ಲ ಹೆಡ್ ಮಾಸ್ಟರ್ಗಳು ಕೂಡ ಬಂದಿದ್ರು. ಬಂದು ಅವ್ರು ಕೊಟ್ಟಂಥದ್ದು ಎಲ್ಲದನ್ನು ಕೂಡ ಪಟ್ಟಿ ಮಾಡಿಸಿ ಇಂಜಿನಿಯರ್ನು ಇಲ್ಲಿ ಕಳಿಸಿದ್ವಿ. ಬಂದು ಅವ್ರ ಇಂಜಿನಿಯರು ಕೂಡ ಎಲ್ಲ ಎಸ್ಟಿಮೇಟ್ ಮಾಡಿ ಕೊಟ್ಟರು. ಈಗಾಗಲೇ ಅದೆಲ್ಲ ಕೂಡ ಟೆಂಡರ್ ಪ್ರಕ್ರಿಯೆಗೆ ಹೋಗಿದೆ. ಟೆಂಡರ್ ಆದರೆ ಆ ಐವತ್ತು ಕೋಟಿ ರೂಪಾಯಿ ಇವತ್ತು ಶಾಲೆಗಳಿಗೆ ಅನುದಾನವನ್ನು ಬಿಡುಗಡೆ ಮಾಡಿಸ್ತಾ ಇದೀವಿ ನಾವು. ಐವತ್ತು ಕೋಟಿ ರೂಪಾಯಿ ಇನ್ನು ಕೆಲವೇ ದಿನಗಳಲ್ಲಿ ಅದು ಟೆಂಡರ್ ಪ್ರಕ್ರಿಯೆ ಆಗ್ತದೆ. ಆದ ತಕ್ಷಣ ಸುಮಾರು ಐವತ್ತು ಕೋಟಿ ರೂಪಾಯಿ ಮುನ್ನೂರು ಚಿಲ್ಲರೆ ಶಾಲೆಗಳಿಗೆ ಇವತ್ತು ಅನುದಾನ ಬಿಡುಗಡೆ ಆಗ್ತದೆ. ಖಂಡಿತ ಯಾವುದೇ ಎಲ್ಲ ಶಾಲೆಗಳಿಗೂ ಕೂಡ ಕೊಡಲಿಕ್ಕೆ ಇವತ್ತು ನಾವು ಮುಂದಾಗಿದ್ದೇವೆ ಅಂತಕ್ಕಂಥದ್ದನ್ನ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಬಯಸ್ತೇನೆ. ಯಾಕೆಂದರೆ ಶಾಲೆಗಳ ಆವರಣ ಚೆನ್ನಾಗಿದ್ರೆ ಮಕ್ಕಳು ಓದಾ ವಿದ್ಯಾಭ್ಯಾಸ ಮಾಡೋಕ್ಕೂ ಕೂಡ ಒಂದು ತಿಳಿಯಾದ ವಾತಾವರಣ ಇರ್ತ ಸೃಷ್ಟಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಪ್ರಾಯ. ಆ ನಿಟ್ಟಿನಲ್ಲಿ ನಾನು ಯಾಕೆ ಸ್ವಚ್ಛತೆ ಬಗ್ಗೆ ಮಾತಾಡ್ತಾ ಇದ್ದೇನೆ ಅಂದರೆ, ಇವತ್ತು ಫಸ್ಟ್ ನಿನ್ನೆ ನಮ್ಮ ತಾಲೂಕಿನಲ್ಲಿ ಫಸ್ಟ್ ಒಂದು ಕರೋನಾ ಪೇಷಂಟು ಯಶೋದಮ್ಮ ಅಂತ ಒಂದು ತಿಮ್ಮನಹಳ್ಳಿದು ಪೇಷಂಟು ಮೊದಲನೇದು ಕರೋನಾ ಆಗಿ ಅದು ಇವತ್ತು ತುಮಕೂರಿಗೂ ಕೂಡ ನಿನ್ನೆ ಕರ್ಕೊಂಡು ಹೋಗಿದ್ರು. ಅಲ್ಲಿ ಇಲ್ಲ, ಸ್ಟೇಬಲ್ ಆಗಿದ್ದಾರೆ, ಗುಣ ಆಗ್ತಾರೆ, ಅವರೇನು ಜೀವ ಭಯ ಇಲ್ಲ ಅಂತಕ್ಕಂಥ ದೃಷ್ಟಿಯಿಂದ ಚಿಕ್ಕನಾಯಕನಹಳ್ಳಿಗೆ ಅವ್ರನ್ನ ಶಿಫ್ಟ್ ಮಾಡಿದಾರೆ ರಾತ್ರಿ. ಅವ್ರಿಗೆ ಕ್ವಾರಂಟೈನ್ ಅಲ್ಲೇ ನಾವೊಂದು ಅದಕ್ಕೆ ಒಂದು ಬೇರೆ ರೂಮ್ ಎಲ್ಲ ಕೂಡ ಮಾಡಿ, ಯಾರಿಗಾರು ಇನ್ನು ಕರೋನಾ ಬಂದರೆ ಅವ್ರನ್ನ ಅಲ್ಲೇ ಒಂದು ಪೋಷಣೆ ಮಾಡಲಿಕ್ಕೆ ಒಂದು ಒಳ್ಳೆ ಸುಸಜ್ಜಿತವಾದ ಒಂದು ಕೊಠಡಿ ಎಲ್ಲ ಕೂಡ ನಿರ್ಮಾಣ ಮಾಡಿದ್ದೇವೆ. ಖಂಡಿತ ಇವತ್ತು ಅದೆಲ್ಲ ಬರಬಾರ್ದು ಅನ್ನೋ ದೃಷ್ಟಿಯಿಂದ ನೀವೆಲ್ಲರೂ ಕೂಡ ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು, ರೋಗ ರುಜಿನಗಳಿಂದ ದೂರ ಇರಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶ. ಆದ್ರಿಂದ ದಯಮಾಡಿ ತಾವೆಲ್ಲ ಆರೋಗ್ಯವನ್ನು ಕಾಪಾಡ್ಕೋಬೇಕು. ಈಗಿನ ವೈರಸ್ಗಳು ಯಾವಾಗ ಯಾರಿಗೆ ಏನು ಅಟ್ಯಾಕ್ ಆಗುತ್ತೆ ಗೊತ್ತಿರಲ್ಲ. ಇದು ಈಗ ನಿನ್ನೆ ಚೆನ್ನಾಗಿದ್ದವ್ರು ನಾಳೆ ಇರಲ್ಲ. ಆ ಥರ ಒಂದು ಪರಿಸ್ಥಿತಿಗಳು ನೋಡಿದಾಗ ಹಿಂದೆ ಏನು ನೀವು ಪ್ಲೇಗು ಗೀಗು ಅಂತಿದ್ರೋ ಅದಕ್ಕಿನ್ನ ಮಹಾಮಾರಿಗಳು ಇನ್ನು ಮುಂದೆ ಬರ್ಬೋದೇನೋ ಅಂತಕ್ಕಂಥ ಊಹೆಗಳಿದೆ. ದಯಮಾಡಿ ಅವೆಲ್ಲ ಎದುರಿಸೋಂಥ ಶಕ್ತಿ ನಿಮಗೆ ರೋಗ ರೋಗ ರುಜಿನಗಳಿಂದ ಹೊರಬರ್ತಕ್ಕಂಥ ಶಕ್ತಿ ನೀವು ನೀವೇ ಅದನ್ನು ಪ ಎಲ್ಲ ಉತ್ತಮವಾದ ಆಹಾರವನ್ನು ಸೇವಿಸೋದ್ರ ಜೊತೆಗೆ ಉತ್ತಮವಾದ ವಾತಾವರಣವನ್ನು ಸೃಷ್ಟಿ ಮಾಡ್ಕೊಳ್ಳೋ ಜೊತೆಯಲ್ಲಿ ನೀವು ಆರೋಗ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ ಮುಂದಾಗಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಈ ಶಾಲಾ ಆವರಣದಲ್ಲಿ ಗೊಟ್ಟಿಗೆನಹಳ್ಳಿನಲ್ಲಿ ಈ ಸ್ವಚ್ಛ ಸ್ವಚ್ಛತೆ ದೃಷ್ಟಿಯಿಂದ ಮಕ್ಕಳಿಗೆ ಶೌಚಾಲಯ ಶೌಚಾಲಯ ಎಲ್ಲ ಕೂಡ ಒದಗಿಸ್ಕೊಡೋಂಥದ್ದು ಇವತ್ತು ಸರ್ಕಾರಗಳು ಹಲವಾರು ರೀತಿಯಲ್ಲಿ ಕಾರ್ಯಕ್ರಮಗಳನ್ನ ಆಗ್ತಾ ಇದೆ. ಇಲ್ಲಿ ನಮ್ಮ ಏನು ಉದ್ಯೋಗ ಖಾತ್ರಿ ಯೋಜನೆ ಅಡಿನಲ್ಲಿ ಇವತ್ತು ಸ್ವಚ್ಛತೆಗೆ ಶೌಚಾಲಯ ಇರ್ಬೋದು, ಚರಂಡಿ ಇರ್ಬೋದು, ನೀರಿನ ವ್ಯವಸ್ಥೆ. ಇಲ್ಲಿ ಗೊಟ್ಟಿಗೆನಹಳ್ಳಿಗೆ ನೀರಿಲ್ಲ ಅಂದ ತಕ್ಷಣ ಇಮಿಡಿಯೇಟ್ ಬೋರ್ ಹಾಕ್ಸ್ಕೊಟ್ವಿ. ಬೋರ್ ಹಾಕ್ಸಿ ಐದು ವರ್ಷ ಆಗಿತ್ತು ಅನ್ಸುತ್ತೆ. ಬೋರ್ ಯಾವ ಒಂದು ತಾಲೂಕಲ್ಲೇ ಎಲ್ಲೂ ಬೋರ್ ಹಾಕ್ಸಿರ್ಲಿಲ್ಲ. ಸಿದ್ದರಾಮಣ್ಣವ್ರು ಹೇಳ್ಬೇಕು, ಫಸ್ಟ್ ಬೋರು ತಾಲೂಕಲ್ಲಿ ಈ ಸಲ ನಿಮಗೆ ಫಸ್ಟ್ ಬೋರ್ ಹಾಕ್ಸ್ಕೊಟ್ಟಿದ್ದು. ಅದೇ ರೀತಿ ಆ ರಸ್ತೆದು ರಸ್ತೆದು ಮಾಡ್ಕೊಡ್ತೀವಿ ಶೀಘ್ರವಾಗಿ. ಅದನ್ನ ಮುಖ್ಯ ಇದ್ರಲ್ಲಿ ತಗೊಂಡು ಮೊದಲನೇ ಆದ್ಯತೆಯಲ್ಲೇ ಅದು ರಸ್ತೆನೂ ಕೂಡ ಮಾಡಿಕೊಡುವಂಥ ಕೆಲಸ ಖಂಡಿತ ಮಾಡಿಕೊಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸರ್ವರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಕೊಡ್ತಾ ಇದ್ರಲ್ಲ ಗೃಹಜ್ಯೋತಿ, ಗೃಹಜ್ಯೋತಿ ನೀವು ಜನಗಳಿಗೆ ಕೊಡ್ತಾ ಇದ್ದೀರಾ, ನಮ್ಮ ಶಾಲೆಗಳಿಗೆ ಕೊಡಿ ಅಂತ ನಾನೊಂದು ಮನವಿ ಮಾಡ್ಕೊಂಡಿದ್ದೆ ಸರ್ಕಾರಕ್ಕೆ. ಸರ್ಕಾರ ಅದಕ್ಕೆ ಸ್ಪಂದಿಸಿ ಇಡೀ ರಾಜ್ಯದ ಎಲ್ಲ ಶಾಲೆಗಳಿಗೂ ಕೂಡ ಬಿಲ್ ಕಟ್ಟಬಾರ್ದು ಅಂತಕ್ಕಂಥದ್ದನ್ನ ಅದನ್ನು ಕೂಡ ಗೃಹಜ್ಯೋತಿಲಿ ಸೇರಿಸ್ಕೊಳ್ಳೋಕ್ಕೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅದು ನಿಮಗೆ ಆದೇಶ ಆಗಿದೆ, ಆದೇಶ ನನ್ನ ಹತ್ರ ಇದೆ, ನಿಮ್ಮ ಬಿ ಒ ಅವ್ರ ಹತ್ರ ಕೊಟ್ಟಿದ್ದೀನಿ ಅದನ್ನು. ಅದನ್ನು ಕೂಡ ಶಾಲೆಗಳಲ್ಲಿ ಬಿಲ್ ಕಟ್ಟಬಾರ್ದು ಅಂತ ಅದನ್ನು ಕೂಡ ಮಾಡಿಸಿದ್ವಿ. ಮತ್ತೆ ಇನ್ನೊಂದು, ಮಕ್ಕಳನ್ನ ಕಾನ್ವೆಂಟಿಗೆ ಕಳಿಸ್ದಂಗೆ ನಮ್ಮಲ್ಲೇ ಕೂಡ ಮಕ್ಕಳನ್ನ ಹೆಂಗೆ ಓದಿಸೋದು ಅಂತಕ್ಕಂಥದ್ದಕ್ಕೂ ಕೂಡ ಒಂದು ಅಭಿಪ್ರಾಯನ ನಾನು ಶ ನಿಮ್ಮ ಶಿಕ್ಷಣ ಸಚಿವರಿಗೆ ಕೊಟ್ಟಿದ್ದೇನೆ. ಅಂಗನವಾಡಿ ಆದ ತಕ್ಷಣ ಅಲ್ಲೇ ಅಂಗನವಾಡಿಲೇ L K G U K ಜಿನಾರು ಪ್ರಾರಂಭ ಮಾಡಿ, ಅದರ್ವೈಸ್ ನಮ್ಮ ಪ್ರೈಮರಿ ಸ್ಕೂಲ್ಗಳಲ್ಲಿ L K G U K G ಪ್ರಾರಂಭ ಮಾಡಿದ್ರೆ ಮಕ್ಕಳು ಕಾನ್ವೆಂಟ್ ಕಡೆಗೆ ಹೋಗಲ್ಲ, ಇಲ್ಲೇನೆ ಕಂಟಿನ್ಯೂ ಆಗ್ತಾರೆ. ಅದಾದ್ಮೇಲೆ ಒಂದನೇ ಕ್ಲಾಸು ಎರಡನೇ ಕ್ಲಾಸ್ಗೆ ಇಲ್ಲೇ ಸೇರ್ಕೋತಾರೆ. ಅದು ಕೂಡ ಮುಂದಿನ ದಿವಸಗಳನ್ನ ಮಾಡ್ಸೋಕ್ಕೆ ನಾವು ಮುಂದಾಗ್ತೇವೆ. ಆಗೇನಾಗುತ್ತೆ, ಸರ್ಕಾರಿ ಶಾಲೆಗಳು ಉಳಿತದೆ, ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲ ಶಾಲೆಗಳು ಮತ್ತು ನಮ್ಮ ಭಾಷೆ ಎಲ್ಲ ಕೂಡ ಉಳಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ.